ಹಾಗೆ ನಾನು ನನ್ನ ಶುಭಾಶಯಗಳನ್ನ ತಿಳಿಸ್ಕೊತಾ ಇದ್ದೀನಿ. ಇವತ್ತು ಹುಟ್ಟುಹಬ್ಬದ ಮತ್ತು ಹೊಸ ವರ್ಷದ ಶುಭಾಶಯಗಳು ಸರ್. ಹಾಗೆ ನಾನು ನನ್ನ ಶುಭಾಶಯಗಳನ್ನ ತಿಳಿಸ್ಕೊತಾ ಇದ್ದೀನಿ. ಇವತ್ತು ಹುಟ್ಟುಹಬ್ಬದ ಮತ್ತು ಹೊಸ ವರ್ಷದ ಶುಭಾಶಯಗಳು sir. Thank you.
Thank you, thank you.
ಈ ದಿನ ಶುಭ ದಿನ. ಈ ದಿನ ನಮ್ಮ ಕೆ ವಿ ಗೌತಮ್ ಅವರ ಐವತ್ತನೇ ಹುಟ್ಟುಹಬ್ಬದ ಜನ್ಮದಿನ ಆಚರಿಸ್ತಾ ಇದ್ದೀವಿ. ಕರ್ನಾಟಕ ಪ್ರದೇಶ್ ಕಾರ್ಮಿಕ ವಿಭಾಗದ ಕಾರ್ಮಿಕ ವಿಭಾಗದಿಂದ ಕೃಷ್ಣಮೂರ್ತಿಯವರು ಹಾಗೂ ಸಿ ವಿ ರಾಮನಗರದ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಬಂಧುಗಳು ನಮ್ಮ ಯುವ ಯುವ ನಾಯಕರಾದಂಥ ಕೆ ವಿ ಗೌತಮ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ರಾಜ್ಯ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಅವರು ದೈವಾನಿದ್ದಾರೆ. ಶೋಕ ಆಚರಣೆಯಲ್ಲಿ ಏಳು ದಿನ ಇರೋದ್ರಿಂದ ಸರಳವಾಗಿ ಸಿ ವಿ ನ ಸಿ ವಿ ರಾಮನಗರದ ಕಾಂಗ್ರೆಸ್ ಬಂಧುಗಳು ಕೆ ವಿ ಗೌತಮ್ ಅವರನ್ನ ಇವತ್ತು ವಿಜೃ ಸರಳವಾಗಿ ಆಚರಿಸ್ತಾ ಇದ್ದಾರೆ. ಆದರೆ ಕಾರಣ ಅವರು ಬಹು ಪ್ರಶಂಸಿತ ಜನಪ್ರಿಯ ವ್ಯಕ್ತಿ, ಮುಂದಿನ ಮುಂಚೂಣಿ ನಾಯಕತ್ವದ ಗುಣವುಳ್ಳವರು, ಯುವ ನಾಯಕರು. ಈಗಾಗಲೇ ಅವರ ಫ್ಯಾಮಿಲಿಲಿ, ಅವರ ಕುಟುಂಬದಲ್ಲಿ ಜನಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ತಂದೆಯವರು ಸಹಿತ ಕೆ ಕೆ ವಿಜಯ್ ಕುಮಾರ್ ಅವರು ಮಾಜಿ ಮೇಯರ್ ಆಗಿದ್ದರು. ಇವ್ರ ಕುಟುಂಬ ಜನೋಪಯೋಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೇ ಸಹಿತ ಈಗ ನಮ್ಮ K P C C Congress ಪಕ್ಷದಿಂದ ಕೋಲಾರದ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಯಾಗಿ ನಿಲ್ಲಿಸಿದ್ರು. ಆದರೆ ಸಮಯದ ಅವಕಾಶ ಒಂದು ಹತ್ತನ್ನೆರಡು ದಿನದಲ್ಲಿ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವ್ಯಾಪ್ತಿಯಲ್ಲೂ ಸಂಘಟನೆ ಮಾಡಲು ಪ್ರಯತ್ನ ಮಾಡಿದ್ರು. ಆದರೂ ಅತ್ಯಂತ ಮತ ಪಡೆದರು. ಯಾರೂ ಪಡೆದೇ ಇರತಕ್ಕಂಥ ಆರು ಲಕ್ಷ ಆರು ಮುಕ್ಕಾಲು ಲಕ್ಷದವರೆಗೂ ಮತ ತಗೊಂಡ್ರು. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಕಾಂಗ್ರೆಸ್ಸಿಗರು ಒಗ್ಗಟ್ಟಾಗಿ ನಮ್ಮ ಕೆ ಗೌತಮ್ ಅವ್ರನ್ನ ಅತ್ಯಂತ ಜಯಶಾಲಿಯಾಗಿ ಮಾಡಬೇಕು ಅಂತ ಕೋಲಾರ ಜನತೆಗೆ ಈ ಹುಟ್ಟುಹಬ್ಬದ ಶುಭ ದಿನದಂದು ನಾನು ಅವ್ರನ್ನ ಕೇಳ್ಕೊತೀನಿ. ಅವ್ರಿಗೆ ಹೊಸ ವರ್ಷದ ಶುಭ ಕೂಡ ಹಾರೈಸ್ತೀನಿ.
ಸರಳತೆಯ ಸರ ಸರದಾರ, ಹೃದಯ ಶ್ರೀಮಂತಿಕೆಯ ಸಾಹುಕಾರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕೆ ವಿ ಗೌತಮ್ ಅಣ್ಣನವರ ಐವತ್ತನೇ ಹುಟ್ಟುಹಬ್ಬ ಇವತ್ತು ಸರಳವಾಗಿ ಆಚರಿಸಿದ್ರು ಆಚರಿಸಿದ್ರು ನಾವೆಲ್ಲರೂ ಅರ್ಥಪೂರ್ಣವಾಗಿ ಆಚರಿಸ್ತಿದ್ದೀವಿ. ಅನ್ನ ಅನ್ನದಾನ ಮಾಡೋದ್ರ ಮೂಲಕ ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬಂದು ಪೇಷಂಟ್ಗಳಿಗೆ ಅವ್ರಿಗೆ ಸ್ವಲ್ಪ ಗೌರವ ಸಲ್ಲಿಸೋದ್ರಲ್ಲಿ ಮತ್ತು ಅವ್ರಿಗೇನೋ ಸ್ವಲ್ಪ ಉಡುಗೊರೆ ಕೊಡೋದ್ರಲ್ಲಿ, ಅನ್ನ ನೀಡೋದ್ರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾರೆ. ಎಲ್ಲೇ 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 ಹೋದ್ರೂ ಯಾರನ್ನೇ ನೋಡಿದ್ರು ನಗ್ನಗ್ತಾ ಮಾತಾಡ್ಸೋದು ಅವರೊಂದು ಸರಳತೆ ಸ್ವಭಾವ. ಸರಳತೆಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಅಂತಲೇ ನಾವು ಗೌತಮಣ್ಣವ್ರಿಗೆ ಹೇಳ್ಬೋದು. ಬಹಳಷ್ಟು ವಿಶೇಷ ಇವರು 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 ಇವರಲ್ಲಿ ಕೇವಲ ಹತ್ತು ದಿನ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಜೆ ಡಿ ಎಸ್ಗೆ ಬಿ ಜೆ ಪಿಗೆ ಜಂಗಾಬಲ ನಡಗೋ ಥರ ಮಾಡೋದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕೆ ವಿ ಗೌತಮರ ತಪ್ಪಾಗೋದಿಲ್ಲ. ಇಡೀ ಕೋಲಾರ ಜನತೆ ಅವ್ರ ಜೊತೆಗೆ ನಿಂತಿದ್ರು. ಕಾರಣಾಂತರಗಳಿಂದ ಹಲವಷ್ಟು ವಿಚಾರಗಳಿದ್ದಾವೆ ನಾವು ನಾವು ಹಿಂದೇಟಾಗೋದಕ್ಕೆ ಕಾರಣ, ಅದನ್ನು ಬಹಿರಂಗವಾಗಿ ಹೇಳೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಇವ್ರನ್ನ ಜಯಶೀಲನಾಗಿ ನಾವು ಕರ್ಕೊಂಡ್ಬರ್ತೀವಿ ಅನ್ನೋದು ನಾನು ಇವತ್ತು ಶಪಥ ಮಾಡಿ ನಾನು ಹೇಳ್ತಿದ್ದೀನಿ ನಿಮ್ಗೆಲ್ರಿಗೂ. ಸೊ ಹಾಗಾಗಿ ಇವತ್ತು ಎಲ್ರಿಗೂ ಅನ್ನ ನೀಡೋದ್ರ ಮೂಲಕ ಸರ್ವಜ್ಞರು ಹೇಳ್ತಾರೆ, ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು, ಪ್ರಾಣವಿದ್ರೇ ಆ ದೈವನು. ಹಾಗಾಗಿ ಈ ಜಗದಲ್ಲೂ ಅನ್ನದಾತನೇ ದೈವ ಸರ್ವಜ್ಞ ಅಂತಾರೆ. ಈ ರೀತಿ ಅಂತ ಅನ್ನದಾತರು ಇರೋದ್ರಿಂದನೇ ಇವತ್ತು ಒಂದಷ್ಟು ಜನ ಬಡವರು ನಿರ್ಗತಿಕರು ಸ್ವಲ್ಪ ಧೈರ್ಯದಿಂದ ಇದ್ದಾರೆ ಅಂತಂದರೆ ಬಹಳಷ್ಟು ಸಮಾಜ ಸೇವೆ, ಬಹಳಷ್ಟು ಜನಸೇವೆ ಮಾಡ್ಕೊಂಡು ಇವತ್ತು ಗೌತಮಣ್ಣವರು ತನ್ನ ಸರಳತೆಗೆ ಅವರೊಂದು ಒಂದು ರೀತಿಯಲ್ಲಿ ಬಹಳಷ್ಟು ಸೇವೆ ಮಾಡ್ಕೊಂಡಿದ್ದಾರೆ. ಸ ಸರಳತೆಯ ಸರದಾರ ಆವಾಗಲೇ ಹೇಳಿದ್ದಂಗೆ. ಸೊ ಇವ್ರ ಬಗ್ಗೆ ಹೇಳಬೇಕು ಅಂದರೆ ಪದಗಳಲ್ಲಿ ಪದಗಳನ್ನ ಪೋಣಿಸೋದಕ್ಕೆ ಬಹಳಷ್ಟು ಕಷ್ಟ ಇದೆ. ನಾನು ಬಹಳಷ್ಟು ಇವ್ರನ್ನ ಇವ್ರನ್ನ ಫಾಲೋ ಮಾಡ್ತಿರ್ತೀನಿ ಫಾಲೋ ಫೇಸ್ಬುಕ್ಕಲ್ಲಾಗಲಿ, ಬಹಳಷ್ಟು ವಿಚಾರಗಳಲ್ಲಿ ಇವ್ರು ನಡ್ಕೊಳ್ಳೋ ರೀತಿ ಆಗಲಿ, ಅವ್ರು ಹೋರಾಡೋ ರೀತಿ ಆಗಲಿ, ಅವ್ರು ಮಾತಾಡೋ ಶೈಲಿ ಆಗಲಿ, ಬಹಳಷ್ಟು ನೋಡಿದಾಗ ನಮ್ಮಲ್ಲಿ ಎಲ್ಲ ನಾವು ಬಹಳಷ್ಟು ಕಲಿಯೋದಿದೆ ಅವ್ರ ಹತ್ರದಿಂದ. ಸೊ ಹಾಗಾಗಿ ಇಡೀ ರಾಜ್ಯದ ಜನತೆಗೆ ಚಿನ್ನದ ನಾಡಿಗೆ ಚಿನ್ನದ ಗಣಿ ಸಿಕ್ಕಿದ್ದು ಯಾರಾದರೂ ಇದ್ದರೆ ಅದು ಕೆ ವಿ ಗೌತಮ್ ಅವರು. ಸೊ ಹಾಗಾಗಿ ಆ ಚಿನ್ನದ ಗಣಿನ ನಾವು ಕೋಲಾರಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ರಾಜ್ಯದಲ್ಲಿ ಹಣ ನಿಮಗೆ ನಾವು ಕೇಳೋದಿಷ್ಟೇ, ಸರ್ಕಾರಕ್ಕೆ ನಾವು ಈ ರೀತಿ ಮನವಿ ಮನವಿ ಮಾಡ್ಕೊತೀವಿ. ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗಾಗಲಿ, ಸಿದ್ದರಾ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ನಾವು ಕಳಕಳಿಯಾಗಿ ಮನವಿ ಮಾಡ್ಕೊತೀವಿ. ಅಣ್ಣವ್ರಿಗೆ ನೀವೇನಾದರೂ ಕಡೆ ಪಕ್ಷ ಯಾವುದಾದ್ರೂ ಇಲಾಖೆಯಲ್ಲಿ ಚೇರ್ಮನ್ ಮಾಡೋದಾಗಲಿ, ಎಮ್ ಎಲ್ ಸಿ ಮಾಡಿ ಮಂತ್ರಿಗಿರಿ ಮಾಡೋದಾಗಲಿ, ಏನಾದರೂ ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟು ಜನರಿಗೆ ಸೇವೆ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು.
ಸೇವೆ ಮಾಡೋದಕ್ಕೆ ದುಡ್ಡೆಲ್ಲ ಮುಖ್ಯ, ಒಳ್ಳೆ ಹೃದಯ ಇದ್ದರೆ ಸಾಕು ಅಂತ ಸಾಬೀತು ಮಾಡಿದವರು ನಮ್ಮ ಕೆ ವಿ ಗೌತಮಣ್ಣವರು. ಸೊ ಇಂಥ ವ್ಯಕ್ತಿತ್ವ ಉಳ್ಳವ್ರನ್ನ ನಾವು ಕಾಂಗ್ರೆಸ್ ಪಕ್ಷ ದಯವಿಟ್ಟು ಗುರುತಿಸಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿ ಕಳಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಮಾತಿಗೆ ವಿರಾಮ ಹೇಳ್ತೀನಿ. ಬಂದರೆ ನಮಸ್ಕಾರ ಅಣ್ಣ. ನಿಮಗೆ ಈ ಹುಟ್ಟುಹಬ್ಬ, ಈ ಶುಭ ದಿನ ನಿಮಗೆ ಅಷ್ಟೈಶ್ವರ್ಯ, ಸಂತೋಷ, ನೆಮ್ಮದಿ, ಆಯುರಾರೋಗ್ಯ, ಸಕಲ ಸವಲತ್ತುಗಳು ತಮಗೆ ಲಭಿಸಬೇಕು. ಕುಶಲಮಸ್ತು, ಚಿರಾಯುರಸ್ತು, ಐಶ್ವರ್ಯಮಸ್ತು, ಬಲಮಸ್ತು ಅಂತ ಅಷ್ಟು ಅಸ್ತುಗಳು ತಮಗೆ ತಲೆ ಲಭಿಸಿ ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಅಧಿಕಾರ ಹಿಡಿಬೇಕು. ನಮ್ಮನ್ನೆಲ್ಲ ನೀವು ನೋಡ್ಕೋಬೇಕು. ನಮ್ಮೆಲ್ಲ ಮಾರ್ಗದರ್ಶಕರು ನೀವು, ನಿಮ್ಮ ನಮ್ಮೆಲ್ಲ ಗುರುಗಳು ನೀವು. ನಿಮ್ಮನ್ನು ನಾವು ಫಾಲೋ ಮಾಡ್ತಿದ್ದೀವಿ. ನಿಮ್ಮನ್ನು ನಂಬ್ಕೊಂಡು ನಾವು ಬಹಳಷ್ಟು ಜನ ನಾವಿದ್ದೀವಿ. ನಮಗೆಲ್ಲ ನೀವು ಇನ್ನಷ್ಟು ನಾವು ಧೈರ್ಯ ತುಂಬಬೇಕು ಅಂತ ನಾನು ಈ ರೀತಿಯಲ್ಲಿ ನಿಮ್ಗೆ ಕೇಳ್ಕೊತೀನಿ ಅಣ್ಣ. ನಿಮಗೆ ಶುಭವಾಗಲಿ, ಒಳ್ಳೇದಾಗಲಿ. ದೇವರು ನಿಮ್ಮ ಕಡೆ ಇದ್ದಾರೆ. ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ. ಸ್ವಲ್ಪ ಲೇಟ್ ಆಗ್ಬೋದೇನೋ ಅಷ್ಟೇ. Thank you.
ನಮ್ಮ ಕರ್ನಾಟಕ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನನ್ನ ಜನ್ಮದಿನವೂ ಆಗಿರೋದ್ರಿಂದ ಭಾಳಷ್ಟು ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೆಲ್ಲ ಬಂದಿದ್ದಾರೆ ನನಗೆ ಶುಭ ಕೋರೋದಕ್ಕೆ. ನನಗೆ ಇದು ಬಹಳ ಸಂತೋಷವಾದ ದಿನ. ಹೊಸ ವರ್ಷ ಆಚರಣೆ ಮಾಡೋದು ಬಿಟ್ಟು ನನ್ನ ಜೊತೆಗೆ ಬಂದು ನಿಂತವ್ರೆ, ಇದರಿಂದ ನನಗೆ ಬಹಳ ಸಂತೋಷ ಆಗಿದೆ. ನನಗೆ ಇಷ್ಟೊಂದು ಪ್ರೀತಿ ತೋರಿದ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ನನಗೆ ಕೋಲಾರ ಲೋಕಸಭಾ ಕ್ಷೇತ್ರ, ನಾನು ಒಂದು ಚುನಾವಣೆ, ಇದು ಗೆಲುವು ಸೋಲು ಸಹಜ ಅಂತ ನಾವು ಅನ್ಕೋಬೋದು. ಆದರೆ ಗೆದ್ದಿದ್ರೆ ಇಷ್ಟು ಜನ ನನ್ನ ಬೆಂಬಲವಾಗಿ ನಿಂತು ಹೋರಾಟ ಮಾಡಿದವ್ರಿಗೆ ನಾನೇನಾದರೂ ಸಹಾಯ ಮಾಡ್ಬೋದಾಗಿತ್ತು. ಹೆಚ್ಚಿನ ರೀತಿಯಲ್ಲಿ ಸಹಾಯ ಈಗಲೂ ಮಾಡ್ಬೋದು, ಬಾ ಆದರೆ ಅಧಿಕಾರ ಇದ್ದರೆ ಒಂದು ಹೆಚ್ಚಿನ ರೀತಿಯಲ್ಲಿ ಸಹಾಯ ಆಗ್ತಾಯಿತ್ತು ಅಂತ ನಾನು ಯಾವಾಗಲೂ ಒಂದು ಕೊರಗಿದ್ದೇ ಇರ್ತದೆ. ಇರಲಿ, ನೆಕ್ಸ್ಟ್ ಟೈಮ್ ಬೆಟರ್ ಲಕ್ ಅಂತಾರೆ. ನಾನು ಛಲ ಬಿಡದ ತ್ರಿವಿಕ್ರಮ್ ಥರ ನೆಕ್ಸ್ಟ್ ಟೈಮ್ ಕಂಟೆಸ್ಟ್ ಮಾಡ್ತೀನಿ, ಗೆದ್ದು ತಾ ಅವರೆಲ್ಲರ ಸೇವೆ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಈ ವಿಡಿಯೋ ಮುಖಾಂತರ ನೀವು ಯುವಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಧನ್ಯವಾದಗಳು. ಯುವಕರು ಯಾವತ್ತೂ ಕಷ್ಟ ಬೀಳಬೇಕು, ಪ್ರಯತ್ನ ಬಿಡಬಾರ್ದು, ನಿರಾಸೆಗೊಳ್ಳಬಾರ್ದು. ಯಾವತ್ತಿದ್ದರೂ ನಾನೇ ಎಕ್ಸಾಂಪಲ್, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಬೆಳೆದು ಬಂದಿದ್ದೀನಿ. ನನಗೆ ನನ್ನ ಕೆಲಸ ನೋಡಿನೇ ಪಕ್ಷ ಎಲ್ಲ ಇಲ್ಲಿವರೆಗೂ ಇಂಥ ಅಧಿಕಾರಗಳು ಕೊಟ್ಟಿರೋದು. ಕೋಲಾರ ಅಂತ ಲೋಕಸಭೆಗೆ ನನ್ನಂಥ ಚಿಕ್ಕವನ್ನ ಸೂಕ್ತ ಅಭ್ಯರ್ಥಿ ಅಂತ ಗುರುತಿಸಿ ಕೊಟ್ಟಿದ್ದಾರೆ ಅಂದರೆ ಅದು ನಾನು ಮಾಡಿದಂಥ ಕೆಲಸ. ನಾನು ನಿಷ್ಠೆಯಿಂದ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದನ್ನು ಗುರುತಿಸಿ ನನಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೊಂದೊಂದು ಅವಕಾಶ ಮಾಡಿಕೊಟ್ರು. ನನಗೆ ಸಿಗುವಂಥ ಅವಕಾಶ ಪ್ರತಿಯೊಬ್ಬರಿಗೂ ಸಿಗುತ್ತೆ. ನಿಮಗೆ ಕೆಲಸದಲ್ಲಿ ನಿಷ್ಠೆ ಇರಬೇಕು, ಸ್ವಾಭಿಮಾನದಿಂದ ನೀವು ಕೆಲಸ ಮಾಡಬೇಕು, ಎಲ್ಲೂ ಕ ಬಗ್ಗಬಾರ್ದು, ಎಲ್ಲೂ ಕೈ ಚಾಚಬಾರ್ದು. ಕರೆಕ್ಟಾಗಿ ನಡ್ಕೊಂಬಂದರೆ ಅಧಿಕಾರ ತಾನಾಗೇ ಹುಡ್ಕೊಂಬರ್ತದೆ. ಆಮೇಲೆ ಕಷ್ಟಕ್ಕೆ ಯಾವತ್ತೂ ಏನು ಸೋಲಿಲ್ಲ, ಯಾವತ್ತೋ ಒಂದಿನ ಜಯ ಸಿಕ್ಕೇ ಸಿಗುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ.